Viraj T V twenty four to seven ಈ ಒಂದು ಚಾನಲನ್ನು ಮತ್ತು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿರುವಂಥದ್ದು ಭಾಳ ಸಂತೋಷವಾದಂಥ ಸಂಗತಿ. ಸುದ್ದಿ ಮಾಧ್ಯಮ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ, ನಮ್ಮ ಮಾಧ್ಯಮಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ತುಂಬ ಕಡಿಮೆ ಇತ್ತು. ಸ್ವತಂತ್ರ ಬಂದ ಮೇಲೂ ಸಹ ಭಾಳ ಕಡಿಮೆ ಇತ್ತು. ಇತ್ತೀಚಿನ ದಿನಮಾನಗಳಲ್ಲಿ ಭಾಳ ಹೆಚ್ಚಿದೆ. ಆದರೆ ಹೆಚ್ಚಿರುವಂಥ ಜೊತೆಯಲ್ಲಿ ಏನಂತಂದರೆ, ಮಾಧ್ಯಮ ಕ್ಷೇತ್ರಗಳು ಅಂತಂದರೆ ಸತ್ಯ ಮತ್ತು ಧರ್ಮ ಮತ್ತು ನೀತಿ ಮತ್ತು ನ್ಯಾಯ, ಅಹಿಂಸೆಯನ್ನು ಇಟ್ಟಿಕೊಂಡು ಸಂವಿಧಾನದ ಅಡಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡೋದಕ್ಕೆ ಮಾಧ್ಯಮ ಕ್ಷೇತ್ರಕ್ಕೆ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದೆ. ವಿರಾಜ್ ಟಿ ವಿ ಚಾನಲ್ಲು ಸತ್ಯದಿಂದ ಕೂಡಿರಲಿ, ಧರ್ಮದಿಂದ ಕೂಡಿರಲಿ, ನೀತಿಯನ್ನು ತಿಳಿಸಲಿ, ಸತ್ಯದ ಸಂದೇಶವನ್ನು ಕೊಡಲಿ, ಯಾರಿಗೂ ಹಿಂಸಿಸೋದು ಬೇಡ, ಅಹಿಂಸೆಯಿಂದ ಇರಲಿ. ಇದು ಆದರ್ಶವಾಗಿ ಈ ಯೂಟ್ಯೂಬ್ ಚಾನಲ್ ಬರಲಿ, ಹೊರಬರಲಿ ಅನ್ನೋದೇ ಬಂದು ಜನರಿಗೆ ನಿಮಗೆ ಬೆನ್ನು ತೊಟ್ಟುವಂಥ ಜನರು, ಅರಸುವಂಥ ಜನರು ಈ ನಾಡಿನಲ್ಲಿ ಉದ್ದಗಲಕ್ಕೂ ಸಿಕ್ಕಲಿ ಅಂತ ನಾನು ಅರಸ್ತಾ ಇದ್ದೀನಿ. ವಿರಾಜ್ ಟ್ವೆಂಟಿ ಫೋರ್ ಅವರ್ಸ್ ಚಾನಲ್ಗೆ ನನ್ನ ಶುಭ ಹಾರೈಕೆ, ಶುಭವಾಗಲಿ.